ಇವ್ರದ್ದು ಓವರ್ ಆಕ್ಟಿಂಗ್ ಭಾಳ ಆಕೈತಿ ನೋಡ್ರಿ. ನೋಡ್ರಿ ನೋಡ್ರಿ, ಆಕ್ಚುಲಿ ಇವ್ರು ಹಿಂಗಿಲ್ಲ, ಇವ್ರು ಇರೋದನ್ನ ಬೇರೆ. ಕಚ್ಚ ಪಚ್ಚ ಕಚ್ಚ ಪಚ್ಚ ತುಳಿದ್ರನ ಸ್ವಚ್ಛ ಆಗೋದು. ನೋಡ್ರಿ ನನ್ನ ಪರಿಸ್ಥಿತಿ.
ಒರಿಜಿನಲ್.
ಮತ್ತೆ ನಂದೇನು ಡೂಪ್ಲಿಕೇಟಾ?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to December vlog ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೇನ. ಸೊ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
Hi friends, welcome back to my YouTube channel. ಇವತ್ತು ಸಂಡೇ ನೋಡ್ರಿ. ಸೊ ಟೈಮ್ ಬಂದು 10 ಗಂಟೆ. ಎದ್ದು ಹಲ್ ತಿಕ್ಕೊಂಡು ಸ್ವಲ್ಪ ಏನದು ಮಾಯ್ಶ್ಚರೈಸರ್ ಹಚ್ಕೊಂಡೆ ಅಷ್ಟೇ. ನಮ್ಮ ಸುಂದ್ರಿ ಅಂತೂ ಒದ್ರಾಕತ್ತಾಳ, ನೋಡ್ಬೋದು ಇಲ್ಲಿ. ನೋಡ್ರಿ ಇಲ್ಲಿ, ಆಕೀಗ ಹಶುವಾಗೈತಿ, ಅದಕ್ಕೆ ನಾವ ಈಗ ಎದ್ವಿ. ನಾನು ಒಬ್ಳ ಸ್ವಲ್ಪ ಲೇಟ್ ಮಾಡಿದ್ನಿ. ನಮ್ಮ ಹಸ್ಬೆಂಡ್ ಅವರ ಮತ್ತು ಚಿನ್ನು ಬೇಗ ಎದ್ರ ನೋಡ್ರಿ. ಏನು ಇನ್ನೊಂದು ಹೇಳ್ಬೇಕಂದ್ರೆ, ನಮ್ಮ ಚಿನ್ನು ಬೆಳಿಗ್ಗೆ ಡೈಲಿ ಎಬ್ಸಿದ್ರೆ ಏಳೋದೇ ಇಲ್ಲ ಒಟ್ಟ. ಸ್ಕೂಲ್ ಇರ್ತದ ಅವಾಗ. ನಮ್ಮ ಸುಂದ್ರಿ ಭಾಳ ಒದ್ರತಾಳ, ಹಾಲು ಹಾಕ್ತೀವಿ ಒಂದು ಸ್ವಲ್ಪ. ಈಗ ನಮ್ಮ ಹಸ್ಬೆಂಡ್ ಅವ್ರು ಬಂದ್ರ ನೋಡ್ರಿ. ಬಂದ್ ಕೂಡ್ಲೆ ಅಂದ್ರೆ ಇನ್ನು ಜಾಸ್ತಿ ಓವರ್ ಮಾಡ್ತೈತಿ. ಹಾಲು ಹಾಕ್ಬೇಕನ್ನತ್ತಿದ್ನಿ, ಬಂದ್ರ ಅವ್ರು. ಸ್ವಲ್ಪ ಹಾಲು ಹಾಕ್ಬಿಡ್ರಿ. ಹಾಲು ಅದಾವಲ್ಲಿ ಸ್ವಲ್ಪ, ಅದ್ರ ಕುಡಿವತ್ತದ. ಇನ್ನೊಂದು ಸ್ವಲ್ಪ ಫ್ರೆಶ್ ಹಾಲು ಹಾಕ್ಬಿಡ್ರಿ.
ಕುಣ್ಯಾತೈತಿ ನಾ ಬರತ್ಲೆ.
ಹಾಂ, ಕುಣಿತೈತೆ ಅದು. ನೀವು ಕುಣೀರಿ, ಅದು ಕುಣಿತೈತಿ. ಇವ್ರಿಬ್ಬರದು ನೋಡಿ ನೋಡಿ ನಂಗಾರ ಸಾಕಾಗೈತಿ. ಯಾಕಂದ್ರ ನನ್ನ ಜೊತೆ ಚಿನ್ನನ್ ಜೊತೆ ಹಂಗೆ ಇರಂಗಿಲ್ಲ, ಆದ್ರೆ ಸುಂದ್ರಿ ಜೊತೆ ಮಾತ್ರ ಇಷ್ಟು ಪ್ರೀತಿ ಮಾಡ್ತಾರ, ಇಷ್ಟು ಅದ್ರ ಜೊತೆ ಆಟ ಆಡ್ತಾರ. ಭಾಳ ಅಂದ್ರೆ ಭಾಳ ಮಾಡತ್ತಾರ ಇತ್ತೀಚೆಗೆ. ನಮ್ಮ ಜೊತೆ ಟೈಮ್ ಕೊಡಂಗಿಲ್ಲ, ಅಷ್ಟು ಟೈಮ್ ಈ ಸುಂದ್ರಿಗ ಕೊಡ್ತಾರ. ಆ ಸುಂದ್ರಿ ಅಂತೂ ಓವರ್ ಮಾಡಕ್ ನಿಲ್ತಾಳಕಿ. ಈಗ ಹಶು ಆಗೈತಕೀಗ.
ಮೊದಲ ಕುಣ್ಯಾತ.
ಇವ್ರ ನಮ್ಮ ಚಿನ್ನನ್ ಜೊತೆ ಜಲ್ದಿನ.
ಏನಂತ?
ಇವ್ರದ್ದು ಓವರ್ ಆಕ್ಟಿಂಗ್ ಭಾಳ ಆಕೈತಿ ನೋಡ್ರಿ. ಇವ್ರದ್ದು ಇನ್ನೊಂದು ಸೀಕ್ರೆಟ್ ಹೇಳ್ಬೇಕಂದ್ರೆ, ಆಕ್ಚುಲಿ ಇವ್ರು ಹಿಂಗಿಲ್ಲ, ಇವ್ರು ಇರೋದನ್ನ ಬೇರೆ. ಯಾವ ಥರ ಅಂದ್ರೆ, ಇವ್ರು ಒಂಥರ ನಾಟಿ ನಾಟಿ ಅದಾರು, ಹಂಗದಾರು. ಬಟ್ ಕ್ಯಾಮ್ರಾ ಏನಾದ್ರು ಓಪನ್ ಮಾಡಿದ್ರೆ ಸಾಕು, ಸೈಲೆಂಟ್ ಆಗಿ. ಅಯ್ಯೋ ಪಾಪ, ಎಷ್ಟು ಮಳ್ಳದಾರ ಅಂದ್ರೆ, ಮಳ್ಳಂದ್ರ ಚಲೋ ಅದಾರು, ಅಂದ್ರ ಏನೋ ಮಾತಾಡಕ ಬರೋದಿಲ್ಲ, ಆ ಥರ ಆಕ್ಟಿಂಗ್ ಮಾಡಕ್ ನಿಂತಾರ ನೋಡ್ರಿ. ಇಲ್ಲಿ ಸ್ಟಾರ್ಟ್ ಮಾಡಿರಿ ಈಗ ಕೈ ಕಟ್ಕೊಂಡು. ಸೊ ಅವ್ರು ಆ್ಯಕ್ಚುಲಿ ಬೇರೆನ ಇರ್ತಾರೆ ಮನೆಯೊಳಗೆ, ಒಂಥರ ನಕ್ಕೊಂಡು ಕಾಡಿಸ್ಕೊಂಡು ನಮ್ಮ ಚಿನ್ನನ್ ಜೊತೆ ಇದು ಮಾಡ್ಕೊಂಡು ಫ್ರೆಂಡ್ಲಿಯಾಗಿ ನಮ್ಮ ಸುಂದ್ರಿನೆಲ್ಲ ಇದು ಮಾಡ್ಕೊಂಡು. ಬಟ್ ಕ್ಯಾಮ್ರಾ ಆನ್ ಮಾಡಿದ ಕೂಡಲೇ ಸ್ಟಾರ್ಟ್ ಆಗ್ತಿತ್ತು ಅವ್ರದ್ದೊಂದು ಬೇರೆ ಆ್ಯಕ್ಟಿಂಗ್. ರಿಯಾಲಿಟಿ ಹೋಗಿ ಆ್ಯಕ್ಟಿಂಗ್ ಸ್ಟಾರ್ಟ್ ಆಗಿಬಿಡ್ತೈತಿ. <laughs> ಈಗ ರಿಯಾಲಿಟಿ ಹೆಂಗಿರ್ತೀವಿ ಇರ್ಲ ನೀವು ಮನೆಯೊಳಗೆ ಹಂಗೆ ಇರೋದು ಕಲೀರಿ ವ್ಲಾಗ್ ಒಳಗೆ. ಯಾಕಂದ್ರೆ ಸೈಲೆಂಟ್ ಆಗಿದ್ರೆ ಚಲೋ ಅನ್ಸಂಗಿಲ್ಲ. ನೀವು ಮನೆಯೊಳಗೆ ಹೆಂಗೆ ಕಾಡಿಸ್ಕೊಂಡು ಒಂಥರ ನಾಟಿಯಾಗಿ ಇದು ಮಾಡ್ತಿರ್ತಿರಲ್ಲ, ಅದೇ ರೀತಿ ನಾನು ಇರಬೇಕು ಅನ್ನೋದು ನನ್ನ ಆಸೆ. ಓಕೆ?
ಓಕೆ.
ಹಾಂ.
ಎಸ್.
ಎಸ್, ಇದೆಲ್ಲ ಬೇಡ ನನಗೆ. ಏನಂದ್ರ ಚಿನ್ನು ಇದು ಇವತ್ತು ಬೇಗನೆ ಎದ್ ನೋಡ್ರಿ. ಇವತ್ತಂದ್ರ ಪ್ರತಿ ಸಾರಿ ನೋಡ್ತೀನಿ ನಾನು, ರಜೆ ನೋಡ್ರಿ, ರಜೆ ಇದ್ದಾಗ ಬೇಗನೆ ಹೇಳ್ತಾನಲ್ಲ ಚಿನ್ನು.
ಸಂಡೇಗೊಮ್ಮೆ ಜಲ್ದಿನೇ.
ಸಂಡೇ ಮತ್ತೇನಾದ್ರ ಫೆಸ್ಟಿವಲ್ ಇದ್ದಾಗ ಹಾಲಿಡೇ ಕೊಟ್ಟಿದ್ರಂದ್ರ ಏನೋ ಗೊತ್ತಿಲ್ಲ.
ಹಂಗಿಲ್ಲ, ನಾವ್ ಯಾವಾಗ ಮಲ್ಕೋಬೇಕಂತಲ್ಲ ಅವಾಗ ಜಲ್ದಿ.
ಹಾ, ಆದ್ರ ಸಂಡೇ ಮಾತ್ರ ಫಿಕ್ಸ್. ಸಂಡೇ ಮಾತ್ರ ಇದು ಲೇಟ್ ಹೇಳಂಗಿಲ್ಲ, ಬೇಗನೆ ಎದ್ದು ಕೂತ್ ಬಿಡ್ತಾನ. ಮಲ್ಕೋ ಮಲ್ಕೋ ಇವತ್ತು ಹಾಲಿಡೇ ಐತಂದ್ರು ಕೇಳಂಗೇ ಇಲ್ಲ. ಎದ್ದು ಕಾಡ್ಸಕ್ ನಿಂತ್ ಬಿಡ್ತಾನ, ಮೊಬೈಲ್ ಯೂಸ್ ಮಾಡ್ಕೊಂಡ್ ಕುಂಡಿರ್ತಾನ, ಇಲ್ಲಾಂದ್ರ ಸುಂದ್ರಿ ಕಾಡ್ಸೋದು, ಇಲ್ಲಾಂದ್ರ ಒಟ್ಟು ಸೌಂಡ್ ಮಾಡೋದು ಈ ತರ. ಹಂಗಾಗಿ ಎದ್ದು ಇವ್ರು ಏನ್ ಮಾಡ್ಯಾರ ಅಂದ್ರೆ ಅವ್ನ್ ಕರ್ಕೊಂಡು ಹೋಗಿ ಚಿಕನ್ ತೊಗೊಂಬಂದಾರ. ಇಲ್ಲ ಐತ್ ನೋಡ್ರಿ, ಇದ್ರೊಳಗ ಚಿಕನ್ ಐತಿ. ಮತ್ತೆ ಸುಂದ್ರಿಗ ಸ್ಪೆಷಲ್ ಆಗಿ ಏನ್ ತಂದಿರ್ ತೋರ್ಸ್ರಿ ನೀವು.
ಯಪ್ಪ, ಇರ್ಲಿ ಬಿಡು, ಅದನ್ನ ಯಾಕೆ ತೋರಿಸ್ತೀನಿ?
ಏನ್ ಅದಕ್ಕೇನು ತೋರ್ಸ್ಬೋದ್ಲ. ಇದು ನೋಡ್ರಿ ಲಿವರ್, ಸುಂದ್ರಿಗೋಸ್ಕರ ನಾವು ಸಪ್ರೇಟ್ ತಂದಿರ್ತೇವೆ. ಪಾಪ ಅದು ನಮ್ಮ ಮನೆಯೊಳಗೆ ಒಂದು ಪ್ರಾಣಿ ಅಂತ ನೋಡಂಗಿಲ್ಲ ನಾವು, ನಮ್ಮ ಜೊತೆ ಅದು ಒಂದು ಅಂಥೇಳಿ ಮೆಂಬರ್ ಅಲ್ಲ. ಸೊ ಹಾಗಾಗಿ ಅದಕ್ಕೆ ಸಪ್ರೇಟಾಗಿ ತೊಗೊಂಡ್ ಬಂದಿರ್ತೇವೆ. ಅದು ಈಗ ಅದಕ್ಕೋಸ್ಕರನ ಕಾಡಾತ ಅನ್ಸತೈತಿ. ಈಗ ನೋಡ್ಬೋದು ನೀವು, ಈಗ ಹಾಲು ಹಾಕಿನಿ ನಾ ಇಲ್ಲಿ, ಹಾಲು ಹಾಕಿನಿ. ಹಾಲು ಹಾಕಿದ್ರೆ ಕುಡಿಬೇಕೇನಿಲ್ಲ ನೋಡ್ರಿ, ಎಟ್ಟು ಸೊಕ್ಕ ಅದು ನೋಡೈತಲ್ಲ, ಅಂದ್ರೆ ನೋಡಿಲ್ಲ, ಅದ ಸ್ಮೆಲ್ ಕಂಡು ಹಿಡ್ದೈತಿ. ಹಾಗಾಗಿ ಅದು ಹಾಲು ಕುಡಿಲಿಲ್ಲ ಹಾಕಿದ್ರೂ. ಸೊ ಈಗ ಕರ್ಕೊಂಡು ಬಂದ್ರೆ ಇವ್ರು ಪಾಪುನ ಎತ್ಕೊಂಡು ಬಂದಂಗೆ ನಾನು ನೋಡಿದ್ರೆ ಹೆದರ್ತೈತಿ. ಸುಂದ್ರೇ ಸುಂದ್ರಿ ಸುಂದ್ರಿ ನೋಡ್ರಿ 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 ನೋಡ್ರಿ. ಏನ ನಾ ಏನು ಹಿಡ್ಕೊಂಡೇನು? ಜಸ್ಟ್ ಪ್ಲಾಸ್ಟಿಕ್ ಹಿಂಗೆ ಹಿಡ್ದಿದ್ನ ಅಷ್ಟ. ನೋಡ್ರಿ ನೋಡ್ರಿ, ಏನ ಹಾ ತೊಂದ್ರೆ ಸುಂದ್ರೆ ನೋಡ್ರಿ ಹೆಂಗೆ ಮಾಡ್ತೈತಿ. ಏನ ಹಾ ಕಿವಿ ನೋಡ್ರಿ ಹೆಂಗೆ ಮಾಡ್ತೈತಿ. ಟನ್ ಟಡ, ಎಲ್ಲೈತದ ಕಿವಿ? ಟನ್ ಟಡ. ಏನ್ ಏನ್ ನನ್ನ ಕೈ ಒಳಗೆ ಏನೈತಿ?
ಸುಂದ್ರಿ.
ಇಲ್ಲಿ ನೋಡ್ರಿ, ಪಾಪುನ್ ಎತ್ಕೊಂಡಾರ ನೋಡ್ರಿ, ಸಣ್ಣ ಪಾಪುನ್, ಬಿಳಿ ಪಾಪು, ಕೆಂಪು ಪಾಪು.
ಅದಕ್ಕೆ ಹೆಂಗ ಇಲ್ಲ, ಆಕೆ ಕುಂಡಿರ್ತಾಳ, ಹಂಗೆ ಕುಂಡಿರ್ತಾಳ.
ಪಾಪುಗಳು ಕೂಡ್ತಾವ ನೋಡ್ರಿ, ಹಂಗ ಕೂಡ್ತಾಳ ಅಕ್ಕಿನು. ಇಲ್ಲಿ ನೋಡ್ಬೋದು ಕೈ, ಸಣ್ಣ ಪಾಪುಗಳು ಹಿಡ್ಕೊಂಡಿರ್ತಾವಲ್ಲ ಎತ್ಕೊಂಡ್ರ ಹಂಗ. ಇಲ್ಲೊಂದು ಕೈ ಈ ತರ ಭಾಳ ಆಗೈತಿ ಈಗ, ಭಾಳ ಅಂದ್ರ ಭಾಳ ಆಗೈತಿ. ನೋಡ್ರಿ ನೋಡ್ರಿ, ಕ್ಯಾಪ್ಚರ್ ಮಾಡತ್ತೆ ನಾನು, ಮತ್ತೆ ಬಿಡಾತಿಲ್ಲ. ನೋಡ್ರಿ ನನ್ನ ಪರಿಸ್ಥಿತಿ ಏನಾಯಿತು. ಆ ಸುಂದ್ರಿನ ತೋರ್ಸೋದ್ರೊಳಗಂದ್ರೆ ಹಾಲು ಉಕ್ಕಿತು, ಹಿಂಗಾಗ್ಬಿಡ್ತೈತಿ ನೋಡ್ರಿ. ಕ್ಯಾಮ್ರಾಮ್ಯಾನ್ ಬ್ಯಾರೆ ಆಗ್ಬೇಕು, ಆಮೇಲೆ ಕೆಲಸ ಮಾಡೋರ ಬೇರೆ.
ಬಡ ತಪ್ಪ ನೋಡಿಲ್ಲ.
ಹಾ, ಸೊಕ್ಕ ಭಾಳ ಬಂದ. ನಿನ್ನೆ ಇಡ್ಲಿ ಮಾಡಿದ್ವಿ ನೋಡ್ರಿ, ಸ್ವಲ್ಪ ಉಳ್ದಿತ್ತ, ಹಾಗಾಗಿ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಒಂದು ನಾಲ್ಕೇನು ಐದು ಆಗ್ತಾವೆ ಇಡ್ಲಿ. ಸೊ ಹಾಗಾಗಿ ಇಡ್ಲಿ ಮಾಡಕ್ಕೆ ಇಟ್ಟಿದ್ದೇನೆ. ಇಲ್ಲಿ ತೆವಿ ಬಿಸಿ ಮಾಡಕ್ಕೆ ಇಟ್ಟಿದ್ದೇನೆ, ಯಾಕಂದ್ರೆ ಬ್ರೆಡ್ ಅದಾವ, ಇನ್ನೂ ಭಾಳ ಅದಾವ, ಇಲ್ಲೊಂದಷ್ಟು ತೊಗೊಂಡೆ ನಾನೀಗ. ಯಾಕಂದ್ರೆ ಸಾಂಬಾರು ಒಂದು ಭಾಳ ಐತಿ ನೋಡ್ರಿ, ತೋರಿಸ್ತೀನಿ ನಿಮ್ಗೆ. ಬಿಸಿ ಐತೆ, ಅಯ್ಯೋ ಸಾಂಬಾರು ಭಾಳ ಐತಿ, ಸೊ ವೇಸ್ಟ್ ಮಾಡೋದು ಬೇಡ, ಬೇಳೆ ಸಾಂಬಾರು ಅದು. ಸೊ ಹಂಗಾಗಿ ಬ್ರೆಡ್ ತುಪ್ಪ ಹಚ್ಚಿ ಟೋಸ್ಟ್ ಮಾಡಿ ಬೇಳೆ ಸಾಂಬಾರ್ದಾಗ ಎದ್ಕೊಂಡು ತಿನ್ಕೊಂಡು ಚಹಾ ಕುಡಿಬೇಕಂತ ಹೇಳಿ. ಯಾಕಂದ್ರೆ ಚಿಕನ್ ಮಾಡಿದ್ವಿ ಅಂದ್ರೆ ಮತ್ತು ಇದು ಬೇಳೆ ಸಾಂಬಾರು ಹಂಗೆ ಕೂಡ್ತೈತಿ ಇಲ್ಲೇ, ಅದನ್ನ ಯಾರೂ ತಿನ್ನೋದೇ ಇಲ್ಲ, ಚಲೋದಾಗ್ತೈತಿ. ಹಾಗಾಗಿ ಸೊ ಬೇಕಾದ್ರೆ ಆಮೇಲೆ ಏನಾದ್ರ ಚಿಕನ್ ಅದು ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ತಿನ್ಬೋದು, ಇಲ್ಲಾಂದ್ರೆ ಮಧ್ಯಾಹ್ನ ಊಟಕ್ಕೆ ಆಗ್ತೈತೆ ಅಂತ ಹೇಳಿ.
ಈಗ ನಾನು ಬ್ರೆಡ್ ತುಪ್ಪ ಹಚ್ಚಿ ಬಿಸಿ ಮಾಡತ್ತೇನೆ ನೋಡ್ರಿ. ಇದನ್ನ ಹಂಗನೂ ತಿನ್ಬೋದ, ಇಲ್ಲ ಅಂದ್ರೆ ನಾವು ಸ್ಯಾಂಡ್ವಿಚ್ ಕೂಡ ಮಾಡಿ ತಿನ್ಬೋದ. ಟೇಸ್ಟಿಯಾಗಿರ್ತಾವ ತುಪ್ಪ ಅದು ಹಚ್ಚಿದ್ರೆ.
ನೋಡ್ರಿ, ಬ್ರೆಡ್ ತುಪ್ಪ ಹಚ್ಚಿ ಬಿಸಿ ಮಾಡಿದೆನ, ಸಾಂಬಾರು ಹಾಕೊಂಡೇವಿ. ಇಡ್ಲಿ ಬದ್ಲಿ ಬ್ರೆಡ್ಡು ಸಾಂಬಾರು. ನಮ್ಮ ಸುಂದ್ರಿ ಅಂತೂ ವಿಡಿಯೋ ಮಾಡಬೇಕಾದ್ರೆ ನಡಕ್ಕೆ ಬಂದೇ ಬರ್ತಾಳೆ. ಸೊ ಚಿನ್ನು ಬಂದ್ರೆ ಅವಂಗ ಇಡ್ಲಿ ಕೊಡ್ತೇವೆ. ನಮ್ಮ ಚಿನ್ನುಗ ಇಡ್ಲಿ ಸಾಂಬಾರು ಹಾಕಿದೆ ನೋಡ್ರಿ. ಇವ್ ನೋಡ್ರೆ ತಿನ್ನವಲ್ನ, ಲಡ್ಡು ಮುತ್ತನ್ ಡ್ಯಾನ್ಸ್ ಮಾಡೋದು ಮಾಡ್ಕೊಂಡು ನಿಂತಾನ ನೋಡಲ್. ಫ್ಯಾನ್ ಹಚ್ಚಿದ ನೋಡ್ರಿ, ಫ್ಯಾನ್ ಹಚ್ಚಿ. ಹಾ, ಸಂಚಾರಿ ದೇವರ ಬಾ ಇಲ್ಲಿ ಶನದಿ. ಚಿನ್ನು, ತಿನ್ ಬಾ ಪಟ್ನ ತಗೋ.
ಅಲ್ಲಿ ನೋಡ್ರಿ, ಟಿವಿ ಸ್ಟಾರ್ಟ್ ಐತಿ.
ಈಗ ಬಿಸಿಲು ಐತಿ ನೋಡ್ರಿ. ಸೊ 11 ಗಂಟೆ ಆಗೈತಿ. ಈಗ ಏನಾದ್ರ ಒಣ ಹಾಕಿದ್ವಿ ಅಂದ್ರೆ ಸಂಜೆವರೆಗೆ ಅಂದ್ರೆ ಬೇಗ ಒಣಗಿರ್ತೈತಿ. ಹಂಗಾಗಿ ಅದು ಬ್ಲ್ಯಾಂಕೆಟ್ ನಿನ್ನೆ ಒಂದು ವಾಶ್ ಮಾಡಿ ಹಾಕಿದ್ವಿ, ಅದು ಇನ್ನೊಂದು ಸ್ವಲ್ಪ ಒಣಗ್ಬೇಕಾ, ಅದು ಈಗ ಹಾಕಿ ಬಂದೈತಿ. ಸೊ ಇದನ್ನ ಫುಲ್ ವಾಶ್ ಮಾಡತ್ತೈತಿ ಈಗ. ಮಳೆಗಾಲದಾಗಂತೂ ವಾಶ್ ಮಾಡೋಕ್ಕಾಗಂಗಿಲ್ಲ. ಸೊ ಹಂಗಾಗಿ ಈಗ ಬಿಸಿಲೈತಿ. ಮತ್ತು ಇನ್ನೊಂದು ಸಾಯಂಕಾಲ ಬೇಗ ತೆಗಿಬೇಕು ನೋಡ್ರಿ, ಇಲ್ಲಾಂದ್ರೆ ಚಳಿಗ ಮತ್ತಷ್ಟು ಇಬ್ಬನಿ ಇದಾಗಿ ಒಣಗಿದ್ದನು ಎಲ್ಲ ತಂಪಾಗ್ಬಿಡ್ತೈತಿ. ನೋಡ್ರಿ ಹೆಂಗೆ ತುಳ್ಯಾತಾರ. ಹಂಗೆಲ್ಲ ಕಚ್ಚ ಪಚ್ಚ ಕಚ್ಚ ಪಚ್ಚ ತುಳಿದ್ರನ ಸ್ವಚ್ಛ ಆಗೋದು ಅಲ್ಲ? ಕಚ್ಚ ಪಚ್ಚ ತುಳಿದ್ರನ ಸ್ವಚ್ಛ ಆಗೋದಲ್ಲ. ಹಂಗ ವಾಶ್ ಮಾಡ್ರೆ ಕ್ಲೀನ್ ಆಗೋದೇ ಇಲ್ಲ.
ವಾಷಿಂಗ್ ಮಿಷಿನ್ ಹಾಕಿ ನೋಡ್ಲ.
ವಾಷಿಂಗ್ ಮಷಿನ್ ಒಳಗೆ ವಜ್ಜೆ ಭಾಳ ಆಗ್ತೈತ್ಲ ಅದು.
ಬಂದೇ ಬರ್ತೈತಿ.
ಹಾ, ಅದಕ್ಕೆ ಅದನ್ನ ನನಗಂತೂ ಆಗೋದಿಲ್ಲ ಅದು, ಯಾಕಂದ್ರೆ ಭಾಳ ಒಂದು ವಜ್ಜೆ ಐತಿ ನೋಡ್ರಿ. ಎಷ್ಟು ಕೆಜಿ ಆಗ್ಬೋದು ಬಹುಶಃ? ಒಂದ್ 8?
ವಾಷಿಂಗ್ ಮಿಷಿನ್ ಐತಿ 7 ಕೆಜಿದ.
ಅಲ್ಲ.
ಇದು ಒಂದು 10-12 ಕೆಜಿ ಮ್ಯಾಗ.
ಅಯ್ಯ, 10-12 ಕೆಜಿ ಅಂದ್ರೆ ಮತ್ತೆ ನನಗಂತೂ ಆಗೋದಿಲ್ಲ. ಅದನ್ನ ಹಿಡಿಯಾಕ ನಾ ಒಂದ್ ಸೈಡ್ ಹಿಡಿಯಾಕನು ಆಗೋದಿಲ್ಲ.
ಬ್ಲ್ಯಾಂಕೆಟ್ ಎಲ್ಲ ಒಗದಾಯ್ತು ನೋಡ್ರಿ. ಸೊ ಟೆರೆಸ್ ಮ್ಯಾಗ ಹೊಂಟಿದ್ದೇವಿ ಒಣಗಿ ಹಾಕಕ್ಕೆ.
ಹಾಂ, ಇದನ್ನ ತೆಗಿಯೋನ್ ಗಪ್ಪ.
ಇದು ನಿನ್ನೆ ವಾಶ್ ಮಾಡಿದ್ದು ನೋಡ್ರಿ, ಇನ್ನೊಂದು ಸ್ವಲ್ಪ ಒಣಗಬೇಕು.
ಶೇಡ ಬಂದಿಲ್ಲ.
ಏನಂತ ಸೇಡ ಅಂತ ನೋಡ್ರಿ ಫ್ರೆಂಡ್ಸ್, ಸೇಡ ಸೇಡ ಏನು ಸೇಡ ಇಟ್ಕೊಲ್ ನಾನು ನಮ್ಮ ಯಜಮಾನ್ರ ಜೊತೆ. ಇದನ್ನ ಇಲ್ಲಿ ಒಣ ಹಾಕ್ತೇನೆ ಇದ್ರ ಮ್ಯಾಲ. ಸಿಂಟ್ಯಾಕ್ಸ್ ಮ್ಯಾಗ ಹಾಕಿದ್ದೆ ಅಂದ್ರೆ ಒಣಗಿತೈತಿ ಹೆಂಗಾದ್ರೂ. ಹೊತ್ಕೊಳ್ಳೋದ್ರ ಮ್ಯಾಗೆಲ್ಲ ನಮ್ಮ ಸುಂದ್ರಿ ಕೂದ್ಲಾನ ನೋಡ್ರಿ, ಬಂದು ಮಕ್ಕೋತಾಳ ನಮ್ಮ ಮ್ಯಾಗ ರಾತ್ರಿ.
ಈಗ ಬರಲ್ಲ
ಭಾಳ ದಿನ ಆಗೈತೆ ನಾವು ಇಲ್ಲಿ ಮ್ಯಾಲೆ ಟೆರೇಸ್ ಮ್ಯಾಗ ಬಂದಿರ್ತೇವಿ. ಇಲ್ಲಿ ಫುಲ್ ಮಾತಾಡ್ಕೊಂತ ಕುಂಡಿರ್ತಿದ್ವಿ ಮೊದ್ಲು, ಆಟದು ಆಡ್ತಿದ್ವಿ, ಬಿಟ್ಟ ಬಿಟ್ಟೇವಿ. ಇದನ್ನ ಸಿಂಟ್ಯಾಕ್ಸ್ ಮ್ಯಾಗ ಒಣ ಹಾಕೀನಿ. ನಿನ್ನೆ ವಾಶ್ ಮಾಡಿದ್ದಿದ್ದ, ಭಾಳ ದೊಡ್ಡದೈತಿದ, ಯಾಕಂದ್ರೆ ಥಂಡಿ ಭಾಳ ಐತೆ ನೋಡ್ರಿ. ಸೊ ಇದು ಹಿಂಡ್ಲಿಲ್ಲ ಅಂದ್ರೆ ಲಘು ಒಣಗೋದೇ ಅದು. ನಿನ್ನೆ ನೋಡಿದಿಲ್ಲ, ಅದನ್ನ ಸ್ವಲ್ಪ ಜಲ್ದಿ ನಾನು ಹಿಂಡೇ ಇರಲಿಲ್ಲ ನಾವು, ಅದಕ್ಕೆ ಅದು.
ಮುದ್ದೆ ಎಲ್ಲಿದಾನೆ? ಇಲ್ಲಿ ದೂರ ಹೋತ್ಲ, ಜೂಮ್ ಹಾಕಿದನ್ ಕರೆ ಕಾಣಿಸಲ್ಲ.
ನೋಡಿಲ್ಲ.
ಸಾಕು. ಬಿಸಿಲು ಐತಂದ್ರೂ ನಾವು ಸ್ವಲ್ಪ ಇದನ್ನ ಕೆಳಗೆಲ್ಲ ನೀರು ಬಂದು ಬಸ್ ಇದಾಗ್ತಿರ್ತೈತಲ್ಲ ತುದಿಗೆ, ಇದನ್ನ ಹಿಂಗೆ ಹಿಂಡ್ಬೇಕಾಗ್ತೈತಿ. ಇಲ್ಲಂದ್ರ ಅದಕ್ಕೆ ನೀನು ಹೇಳಿದ್ನಿ ಅದನ್ನ ಹಿಂಡ್ಬೇಕಂತೇಳಿ. ನೀರು ಬಸಿತೈತಂತ ಇಟ್ರಿ, ಅದೇನಿದ ಆಗಲ್ಲ. ಇಲ್ಲಾಂದ್ರೆ ನಿನ್ನೆ ಅದನ್ನ ಹೊತ್ಕೊಂಡು ಮಲ್ಕೋಬೋದಿತ್ತು ನಾವು. ಚಿಕನ್ ರೆಡಿ ಆಗೈತೆ ನೋಡ್ರಿ. ಇಲ್ಲಿ ರೈಸ್ ಐತಿ. ಸ್ವಲ್ಪ ಮಾಡಿದ್ದೆ ನಾನು, ಆಮೇಲೆ ಫ್ರಿಜ್ ಒಳಗೆ ಸ್ವಲ್ಪ ಇಟ್ಟಿದ್ದೇನೆ. ಸಾಯಂಕಾಲ ಏನಾದರೂ ಬಿರಿಯಾನಿ ಅದು ಮಾಡೋಣ ಅಂತ ಅಲ್ಲ ಚಿಕ್ಕು? Okay. Hi friends, good evening. ಈಗ ಕಾಫಿ ಮಾಡ್ಬೇಕಂತ ಮಾಡಿದ್ದೇನೆ, ಟೀ ಮಾಡ್ಬೇಕಂತ ಅನ್ಕೊಂಡಿದ್ನಿ. ಮತ್ತು ನಮ್ಮ ಚಿನ್ನೋಗೆ ಹೇಳಿ ಕಾಫಿ ಪೌಡ್ರ್ ತರ್ಸಿದ್ನಿ. ನೋಡ್ರಿ, ಸಣ್ಣ ಸಣ್ಣ ಪ್ಯಾಕೆಟ್ ಇವ, 2 ರುಪೀಸ್ಗೆ ಒಂದು ಬೀಳ್ತಾವ. ಡಬ್ಬಿ ತರ್ಬೋದ, ಬಟ್ ನಮ್ಮ ಮನೆಯೊಳಗೆ ಅದು ಬಾದಾಗ್ಬಿಡ್ತಾವ ನೋಡ್ರಿ ಅವ ಡಬ್ಬಿ ತಗೊಂಡ್ ಬಂದ್ರೆ. ಹಾಗಾಗಿ ಪ್ಯಾಕೆಟ್ ತರ್ಸಿರ್ತೇನೆ. ಯಾವಾಗ ಬೇಕಲ್ಲ ಅವಾಗ ಒಂದೊಂದು ಪ್ಯಾಕೆಟ್ ಹಾಕಿರ ಮೂರು ಜನರಿಗೆ ಪರ್ಫೆಕ್ಟಾಗಿ ಕಾಫಿ ರೆಡಿ ಆಗಿಬಿಡ್ತದೆ. ಸೊ ಈಗ ಹಾಲು ಹಾಕಿಟ್ಟಿದ್ದೇನೆ ಇಲ್ಲೇ. ಸೊ ಹೊರಗೆ ಹೋಗೋದೊಂದು ಇತ್ತ, ಏನಾಗ್ತೈತೆ ಗೊತ್ತಿಲ್ಲ, ನೋಡ್ಬೇಕು. ಕಾಫಿ ಕುಡ್ದಾದ್ಮೇಲೆ ಡಿಸೈಡ್ ಮಾಡ್ಬೇಕು. ಚಿನ್ನು ಆಟ ಆಡಕ್ಕೆ ಹೋಗಿದ್ದಾನ, ನಮ್ಮ ಹಸ್ಬೆಂಡ್ ಅವರ ಟಿವಿ ನೋಡಕತ್ತಾರ. ಸೊ ನಾನೇ ಕಾಫಿ ಮಾಡಾಕತ್ತೇನ. ಈಗ ಹಾಲ್ದಾಗ ಕಾಫಿ ಪೌಡ್ರ್ ಸಕ್ಕರೆ ಹಾಕಿದೆ ನೋಡ್ರಿ. ಸೊ ಕಾಫಿ ಪೌಡ್ರ ಅದು ಮಿಕ್ಸ್ ಆಗಲಿ ಅಂಥೇಳಿ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡತ್ತೇನೆ. ಕಾಫಿ ರೆಡಿ ಆಗತೈತೆ ನೋಡ್ರಿ. ಒಂದು ಕಡೆ ಹಾಲನ್ನು ಇಟ್ಟಿದ್ದೇನೆ. ಒಂದು ವಿಡಿಯೋ ಎಡಿಟಿಂಗ್ ಮಾಡಿದ್ನಿ, ಅದನ್ನ ಇನ್ನೇನು ಸ್ವಲ್ಪ ಹೊತ್ತಿಗೆ ಅಪ್ಲೋಡ್ ಮಾಡ್ತೇನೆ. ಸೊ ಅದು ಮುಂಚೆನೇ ಬಂದಿರ್ತೈತಿ, ಈ ವಿಡಿಯೋ ಅಪ್ಲೋಡ್ ಆಗೋಕ್ಕಿಂತ ಮುಂಚೆನೇ ಆ ವಿಡಿಯೋ ಬಂದಿರ್ತೈತಿ ನಿಮಗೆ. ಸೊ ದಯವಿಟ್ಟು ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಿ ನಂದು, ಪ್ಲೀಸ್ ಫುಲ್ ವಿಡಿಯೋ ನೋಡ್ರಿ ಅಂತ ಕೇಳ್ಕೊತೀನಿ. ಜೊತೆಗೆ ಏನಂದ್ರೆ ಹಾಲು ಕಾತೈತಿ. ಏನಂದ್ರೆ ಕೆಲವು ಜನ ಏನು ಮಾಡ್ತಾ ಇದ್ದೀರಂದ್ರೆ ವಿಡಿಯೋ ನೋಡ್ತಾ ಇದ್ದೀರಿ, subscribe ಮಾಡ್ಕೊಳ್ತಾ ಇಲ್ಲ. ಕೆಲವು ಜನ subscribe ಮಾಡ್ಕೊಂಡಿರ್ತೀರಿ, ವಿಡಿಯೋನ ನೋಡೋದಿಲ್ಲ. ಆಮೇಲೆ ಇನ್ನು ಕೆಲವು ಜನ ಅಂತೂ ನನಗೆ ಇಷ್ಟು ಸಿಟ್ಟು ಬರತೈತಂದ್ರೆ ವಿಡಿಯೋ ನೋಡಿ subscribe ಮಾಡ್ಕೊಂಡಿರ್ತೀರಿ, ಆಮೇಲೆ ನಿಮ್ಮ ತಲೆಗೆ ಏನಾಗ್ತದ ಗೊತ್ತಿಲ್ಲ, ಒಂದು subscribe ಮಾಡ್ಕೊಂಡ್ಬಿಡ್ತೀರಿ. ಅದು ನಂಗೆ ಭಾಳ ಬೇಜಾರಾಗ್ತೈತಿ. ಮೊದಲೇನ ನೀವು ಮಾಡ್ಕೊಳ್ಬಾರ್ದು, ಮಾಡ್ಕೊಂಡ್ಮೇಲೆ ಆ ಥರ ಮಾಡಬಾರ್ದು. ಎಂತೆಂಥ ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತಾರೆ, ಅಂಥವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇರ್ತೀರಿ. ಮತ್ತು ನಾವು ಮನೆಯೊಳಗೆ ಇದ್ಕೊಂಡು ಎಷ್ಟೊಂದು ಕಷ್ಟಪಟ್ಟು ಎಷ್ಟೊಂದು ಚೆನ್ನಾಗಿ ಇದು ಮಾಡಿ ವಿಡಿಯೋಸ್ ಮಾಡಿರ್ತೀವಿ, ಬಟ್ ಸಪೋರ್ಟನ್ನು ಮಾಡಂಗಿಲ್ಲ. ಅದೊಂದು ಬೇಜಾರಾಗ್ತೈತಿ. ದಯವಿಟ್ಟು ಆ ಥರ ಮಾಡಬೇಡ್ರಿ, ಸಪೋರ್ಟ್ ಮಾಡಿರಿ, ನಮ್ಮಂಥ ಯೂಟ್ಯೂಬರ್ನ ಬೆಳೆಸ್ರಿ ಅಂತ ಕೇಳ್ಕೊತೀನಿ. ಸೊ ಇವಾಗ ಏನಾಗೈತೆ ಅಂದ್ರೆ ಯೂಟ್ಯೂಬ್ ಒಳಗೆ ಎಲ್ಲರೂ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಅದು ಕಂಟೆಂಟು ಇರಂಗಿಲ್ಲ, ಏನು ಒಂದು ವ್ಲಾಗ್ಸು ಇರಂಗಿಲ್ಲ, ಏನೂ ಇರಂಗಿಲ್ಲ. ಸುಮ್ಮನೆ ಏನೇನೋ ಬೇಕಾಬಿಟ್ಟಿ ವಿಡಿಯೋಸ್ ಹಾಕ್ತಿರ್ತಾರೆ. ಅಂಥವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇರ್ತೀರಿ. ಮತ್ತು ಇನ್ನು ಕೆಲವು ಜನ ಅಂತೂ ಇಂಡಸ್ಟ್ರಿ ಅಂದ್ರೆ ಮೂವಿ ಅದು ಮಾಡ್ತಿರ್ತಾರೆ, ಹೀರೋ ಹೀರೋಯಿನ್ಸ್ ಸೀರಿಯಲ್ಸ್ ಅದು ಎಲ್ಲ ಮಾಡ್ತಿರ್ತಾರೆ. ಅವರಂತೂ ಅವ್ರಿಗೆ ಏನು ಸಾಕನ ಆಗುವತ್ತ ಅಲ್ಲಿನೂ ಎಲ್ಲ ಆರಾಮಾಗಿ ಸೆಟ್ಲ್ ಆಗಿರ್ತಾರ, ಮತ್ತು ಯೂಟ್ಯೂಬನ್ನು ತೆಗಿತಾರ. ಸೊ ಜನ ಹೆಂಗಂದ್ರ ಅಂಥವ್ರಿಗಿನ ಅವ್ರ ಮೂವಿನೂ ನೋಡ್ತಾರ, ಸೀರಿಯಲು ನೋಡ್ತಾರ, ಅವ್ರ ಶೋಸನ್ನು ನೋಡ್ತಾರ, ಜೊತೆಗೆ ಅವ್ರು ಯೂಟ್ಯೂಬ್ ಒಳಗೆ ಹಾಕುವಂಥ ವಿಡಿಯೋಸ್ ಅಂತೂ ಬೆನ್ನತ್ತಿ ಹೋಗಿ ನೋಡ್ತಿರ್ತಾರೆ. ಸೊ ಅವರಿಂದ ಏನು ಒಂದು ರೆಸ್ಪಾನ್ಸ್ ಇರಲಿಲ್ಲ ಅಂದ್ರೂ ಕೂಡ ಸಪೋರ್ಟ್ ಮಾಡ್ತಾ ಇರ್ತಾರೆ. ಸೊ ಅಂಥದ್ರೊಳಗೆ ನಮ್ಗೊಂದು ಅಟ್ಲೀಸ್ಟ್ ಅವ್ರಿಗೊಂದು 100% ಸಪೋರ್ಟ್ ಮಾಡಿದ್ರೆ ನಮಗೊಂದು ಅಟ್ಲೀಸ್ಟ್ ಒಂದು 50% ಆದರೂ ಸಪೋರ್ಟ್ ಮಾಡಿರಿ, ನಮಗೂ ಖುಷಿ ಆಗ್ತದ ಅಂತ ಕೇಳ್ಕೊತೀನಿ. ನಮ್ಮ ಚಿನ್ನು ಬಂದ, ಎಲ್ತಾನ ಚಿನ್ನು? ಕಾಫಿ ಕುಡಿಯಕ್ಕೆ ಬಂದು ಕೂತಿದ್ದೆ ನೋಡ್ರಿ. ಹುಚ್ಚು ಹುಚ್ಚು ಹುಚ್ಚುಗತೆ ಮಾಡ್ಕೊಂಡಾರ ಹೇರ್ಸ್. ಆರಾಮ್ ನಿದ್ದೆ ಹೊಡ್ತಾರ.
ಎಲ್ಲಿ ನಿದ್ದಿಲ್ಲ, ಎಲ್ಲಿ ನಿದ್ದೆ ಮಾಡಕ್ ಕೊಡ್ಲಿಲ್ಲ.
ನಿದ್ದೆ ನಾ ಏನು ಮಾಡಿದ್ನಿ, ನನ್ನ ಪಾಡಿಗೆ ನಾ ಎಡಿಟಿಂಗ್ ಮಾಡತ್ತಿದ್ನಲ್ಲ. Black and white colour combination.
ಇದು ಒರಿಜಿನಲ್.
ಮತ್ತು ನಂದೇನು ಡೂಪ್ಲಿಕೇಟಾ?
ಇದು ಒರಿಜಿನಲ್.
ನನ್ ಡೂಪ್ಲಿಕೇಟಾ?
ಕೇಳಲಿ, ನೀ ಬಿಸ್ಲಾಗ ಹೋದ್ರು ಇದೇ ಕಲರ್ ಇರ್ತೈತಿ. ನೀ ಬಿಸ್ಲಾಗ ಹೋಗಿ ನೋಡು.
ನಾ ಬಿಸ್ಲಾಗ ಅಡ್ಡಾಡೆಲ್ಲ ಮುಗ್ದೈತಿ.
ಅಲ್ಲ, ಆದ್ರು ನೀ ಬಿಸ್ಲಾಗ ಹೋದ್ರು ನಿಂದ ಇದನ್ನ ಮೇಂಟೈನ್.
ಅಲ್ಲ, ನಾ ಬಿಸ್ಲಾಗ ಅಡ್ಡಾಡೆಲ್ಲ ಮುಗ್ದೈತಿ.
ವೇಟ್, ನಾ ಹೇಳ್ದಂಗೆ ಕೇಳು. ನೀ ಬಿಸ್ಲಾಗ ಹೋದ್ರೆ ಇದನ್ನ ಮೇಂಟೈನ್ ಮಾಡಕ್ ಆಗೋಲ್ಲ, ಬಟ್ ನಾ ಎನಿ ಸೀಸನ್ದಾಗೂ ಇದನ್ನ ಮೇಂಟೈನ್ ಮಾಡ್ತೀನಿ.
ಸ್ವಲ್ಪ ಕಲರ್ ಇದ್ರಲ್ಲ ನೀವು ಮೊದ್ಲ, ಫುಲ್ ಇದು ಕಲರ್ ಡೌನ್ ಆಗ್ಬಿಟ್ಟಿದ್ರಿ. ಅಲ್ಲ, ಮುಖಕ್ಕೆ ಏನಾರ ಸ್ವಲ್ಪ ಸುಣ್ಣ ಬಣ್ಣ ಎಲ್ಲಾರ ಬಡ್ಕೋಬೇಕಲ್ಲ.
ನೋ.
ಸ್ವಲ್ಪರ ಈಗಿನ ಜನ್ರೇಷನ್ದವ್ರು ಹೆಂಗೆಲ್ಲ ಹಚ್ಕೋತಾರ. ಹಾ.
ಕೊಬ್ಬರಿ ಎಣ್ಣೆ ಹಚ್ಕೋತೀನಿ.
ನಾ ಹೇಳತ್ತೇನ್ ಖರೆ, ನಾನು ಏನೂ ಹಚ್ಕೊಳಂಗಿಲ್ಲ. ಅಂದ್ ಒರಿಜಿನಲ್ ನೋಡ್ರಿ, ಹೆಂಗ್ ಬೇಕಾದಂಗೆ ನೋಡ್ರಿ ನೀವು, ಎಷ್ಟು ಬೇಕಾದಷ್ಟು ನೋಡ್ರಿ. ನಾ ಬಿಸ್ಲಿಗೆ ಹೋದ್ರು ಹಿಂಗೆ ಇರ್ತೇನು, ಮನೆಯೊಳಗಿದ್ರು ಹಿಂಗೆ ಇರ್ತೇನೆ.
ಸರಿ, ನಾನು ಕಾಫಿ ಕುಡಿತೀನಿ ಬಿಟ್ಟು ನನಗೆ.
ಕುಡೀರಿ ಕುಡೀರಿ, ಹೆಂಗ್ ಕುಡಿತೀರಿ ನೋಡ್ತೇನೆ ಕಾಫಿ. ಕಾಫಿ ಕುಡಿಯೋದ್ರೊಳಗೆ ಏನು ಮುಜುಗರ ಆಗೋದು, ಕುಡೀರಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ಬ್ಲಾಗ ಯಾವ ಥರ ಇತ್ತು ಅಂತೇಳಿ. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.